ಗುರು, ನೀವು ಕೂಡ ಇದೇ ರೀತಿಯ ಡ್ರೋನ್ ಶಾಟ್ ಅನ್ನ ಜಸ್ಟ್ ನಿಮ್ಮ ಸ್ಮಾರ್ಟ್ ಫೋನ್ ಇಂದಾನೆ ಶೂಟ್ ಮಾಡ್ಬೋದು. ಶಾಕ್ ಆದ್ರ? ಆಗ್ಲೇಬೇಕು ಅಂತಾನೆ ಹೇಳಿದ್ದು. ನೀವೆಲ್ಲ ಅನ್ಕೊಳ್ತಿರ್ಬೋದು, ಇದೇನ್ ಗುರು ಡ್ರೋನ್ ಶಾಟ್ಸ್ ಅನ್ನ ಫೋನಲ್ಲಿ ಹೇಗೆ ತೆಗಿಯಕ್ಕಾಗುತ್ತೆ ಅಂತ ನೀವು ಕೇಳ್ತಿರ್ಬೋದು. ಈಗೆಲ್ಲ ಎ ಐ ಯುಗ ಗುರು. ಜಸ್ಟ್ ನೀವು ಫೋಟೋವನ್ನ ಎ ಐ ಸಾಫ್ಟ್ವೇರ್ಗೆ ಅಪ್ಲೋಡ್ ಮಾಡಿದ್ರೆ ಸಾಕು, ನಿಮಗೆ ಯಾವ ತರ ಇಮೇಜ್ ಬೇಕು, ಯಾವ ತರ ವಿಡಿಯೋ ಬೇಕು, ಪ್ರತಿಯೊಂದು ಕೂಡ ಜನರೇಟ್ ಮಾಡಿ ಕೊಟ್ಬಿಡುತ್ತೆ. ಈ ರೀತಿ ವಿಡಿಯೋ ಕೂಡ ಅಷ್ಟೇ, ನಿಮ್ಮ ವಿಲೇಜ್ ಆಗಿರ್ಬೋದು, ಮನೆ ಆಗಿರ್ಬೋದು, ಏನಾದರೂ ಒಂದು ಫೋಟೋವನ್ನ ತೆಗೆದಿಲ್ಲಿ ಅಪ್ಲೋಡ್ ಮಾಡಿದ್ರೆ ಅದನ್ನ ಕಂಪ್ಲೀಟ್ ಆಗಿ ಡ್ರೋನ್ ಆಗಿ, ಅಂದ್ರೆ ಡ್ರೋನ್ ಇಂದ ಶೂಟ್ ಮಾಡಿರೋ ತರ ವಿಡಿಯೋ ಮಾಡಿ ನಿಮಗೆ ಕೊಟ್ಬಿಡುತ್ತೆ. ಹೇಗೆ ಅಂತ ಅದನ್ನೇ ಇವತ್ತಿನ ವಿಡಿಯೋ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋವನ್ನ ಯಾರೆಲ್ಲೂ ಕೂಡ ಸ್ಕಿಪ್ ಮಾಡದೆ ಲಾಸ್ಟ್ ತನಕ ನೋಡಿ. ಅದಕ್ಕಿಂತ ಮುಂಚೆ ವಿಡಿಯೋಗೆ ಲೈಕ್ ಮಾಡಿ ಅಂದ್ರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತೆ ಚಾನಲ್ ಹೊಸದಾಗಿ ನೋಡ್ತಿದ್ದೀರಾ, ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಕಾಣ್ತಿದೆಯಲ್ಲ, ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಆಲ್ ಮಾಡ್ಕೊಡ್ರಿ. ಅಂದ್ರೆ ಇದೇ ರೀತಿ ಹೊಸ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ರೆ ಫ್ರೀಯಾಗಿ ನೋಡ್ತಾ ಇರ್ಬೋದು. ಬೇಗ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ನ ಆನ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಈ ರೀತಿ ವಿಡಿಯೋನ ಮಾಡೋದು ತುಂಬಾನೇ ತುಂಬಾ ಸಿಂಪಲ್ ಕೂಡ ಆಗಿದೆ. ಡೈರೆಕ್ಟ್ ಆಗಿ ನಾನು ಟೈಮ್ ವೇಸ್ಟ್ ಮಾಡೋಕ್ಕಾಗೋದಿಲ್ಲ. ನಿಮ್ಮ ಫೋನ್ನ ತಗೊಳ್ಳಿ. ಫೋನ್ನ ತಗೊಂಡಾದ್ಮೇಲೆ ಈಗೆಲ್ಲ ಗೊತ್ತಲ್ಲ, ಒಂದು ಅಪ್ಲಿಕೇಶನ್ ತುಂಬಾ ಟ್ರೆಂಡ್ ಕೂಡ ಆಗ್ತಿದೆ, ಗೂಗಲ್ ಜೆಮಿನಿ ಅಂತ. ಸಾಮಾನ್ಯವಾಗಿ ಈ ಒಂದು ಅಪ್ಲಿಕೇಶನ್ ನೀವೆಲ್ಲ ಯೂಸ್ ಮಾಡ್ತಾನೆ ಇರ್ತೀರಾ. ಇನ್ ಕೇಸ್ ನೀವು ಈ ಅಪ್ಲಿಕೇಶನ್ ಯೂಸ್ ಮಾಡ್ತಿಲ್ಲ, ಸಿಂಪಲ್ ಆಗಿ ಗೂಗಲ್ ಪ್ಲೇ ಸ್ಟೋರ್ಗೆ ಬನ್ನಿ, ಸರ್ಚ್ ಮಾಡಿ ಗೂಗಲ್ ಜೆಮಿನಿ ಅಂತ. ಈ ಒಂದು ಅಪ್ಲಿಕೇಶನ್ ನಿಮ್ಮ ಫೋನಿಗೆ ಡೌನ್ಲೋಡ್ ಕೂಡ ಮಾಡ್ಕೊಬೇಕಾಗುತ್ತೆ. ನೋಡ್ಬೋದು, ಈ ಒಂದು ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಸಿಂಪಲ್ ಆಗಿ ಓಪನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಸೈನ್ ಅಪ್ ಮಾಡ್ಕೊಳ್ಳಿಲ್ಲ ಅಂದ್ರೆ ನಿಮ್ಗೆ ಗೊತ್ತಲ್ಲ, ಸೈನ್ ಅಪ್ ಮಾಡ್ಕೊಳ್ಳೋದು ತುಂಬಾ ಈಸಿ. ಗೂಗಲ್ ಅಕೌಂಟ್ ಕೂಡ ಕೇಳ್ತಾರೆ, ಸೆಲೆಕ್ಟ್ ಮಾಡಿ ಸೈನ್ ಅಪ್ ಕೂಡ ಆಗುತ್ತೆ. ಅದಾದ್ಮೇಲೆ ನೀವಿಲ್ಲಿ ಫಸ್ಟು ಡ್ರೋನ್ ಶಾರ್ಟ್ ಅನ್ನ ವಿಡಿಯೋಗೆ ಕನ್ವರ್ಟ್ ಮಾಡೋಕ್ಕಿಂತ ಮುಂಚೆ ಫಸ್ಟ್ ನಾವಿಲ್ಲಿ ಫೋಟೋವನ್ನ ರೆಡಿ ಕೂಡ ಮಾಡ್ಕೊಬೇಕಾಗುತ್ತೆ. ಹಾಗಾಗಿ ಅಂದ್ರೆ ನಿಮ್ಮ ಮನೆ ಆಗಿರ್ಬೋದು, ನಿಮ್ಮ ವಿಲೇಜ್ ಆಗಿರ್ಬೋದು, ಫಸ್ಟು ನಾರ್ಮಲ್ ಒಂದು ಫೋಟೋವನ್ನ ಈ ರೀತಿಗೆ ಕ್ಯಾಪ್ಚರ್ ಕೂಡ ಮಾಡ್ಕೊಳ್ಳಿ. ಅಂದ್ರೆ ಫೋನಲ್ಲಿ ಯಾವ ತರ ಫೋಟೋವನ್ನ ಕ್ಯಾಪ್ಚರ್ ಮಾಡ್ತಿರಲ್ಲ ಅದೇ ರೀತಿಗೆ ಒಂದು ಫೋಟೋವನ್ನ ತಗೊಳ್ಳಿ. ಅದಾದ್ಮೇಲೆ ಡೈರೆಕ್ಟ್ ಆಗಿ ಜೆಮಿನಿಗೆ ಬಂದ್ಬಿಟ್ಟು ಇಲ್ಲಿ ಪ್ಲಸ್ ಐಕಾನ್ ಕಾಣಿಸಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಗ್ಯಾಲರಿ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಯಾವ ಫೋಟೋವನ್ನ ನೀವು ಡ್ರೋನ್ ಶಾಟ್ ಆಗಿ ಕನ್ವರ್ಟ್ ಮಾಡಬೇಕು, ಸಿಂಪಲ್ಗೆ ಒಂದು ಫೋಟೋನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಡನ್ ಮೇಲೆ ಕ್ಲಿಕ್ ಮಾಡಿ. ಮತ್ತೆ ಕೆಳಗಡೆ ನೋಡ್ಬೋದು ಅಡ್ಜಸ್ಟ್ ಅಂತ ಒಂದು ಐಕಾನ್ ಕಾಣುತ್ತಲ್ಲ, ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಕ್ರಿಯೇಟ್ ಇಮೇಜಸ್ ಅಂತ ಕಾಣುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದಾದ್ಮೇಲೆ ಇಲ್ಲಿ ಡಿಸ್ಕ್ರೈಬ್ your images ಅಂತ ಕಾಣುತ್ತಲ್ಲ, ಒಂದು ಪ್ರಾಂಪ್ಟ್ ಅನ್ನ ಎಂಟರ್ ಕೂಡ ಮಾಡ್ಬೇಕಾಗುತ್ತೆ. ಈ ಪ್ರಾಂಪ್ಟ್ ಅನ್ನ ಕೂಡ ಹಾಕಿ. ಪ್ರಾಂಪ್ಟ್ ಲಿಂಕ್ ಅನ್ನು ನಾನು ನನ್ನ ಟೆಲಿಗ್ರಾಮ್ ಚಾನಲ್ ಪೋಸ್ಟ್ ಕೂಡ ಮಾಡಿದ್ದೀನಿ. ಟೆಲಿಗ್ರಾಮ್ ಲಿಂಕ್ ಅನ್ನ ವಿಡಿಯೋದ ಡಿಸ್ಕ್ರಿಪ್ಷನ್ ಕೆಳಗೆ ಕೂಡ ಕೊಟ್ಟಿದ್ದೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಚಾನಲ್ಗೆ ಜಾಯ್ನ್ ಆಗಿ. ಮತ್ತೆ ಈ ಒಂದು ಪ್ರಾಂಪ್ಟ್ ಅನ್ನ ಕಾಪಿ ಮಾಡ್ಕೊಂಡು ಸಿಂಪಲ್ ಆಗಿ ಇಲ್ಲಿ ಸೆಂಡ್ ಮೇಲೆ ಕ್ಲಿಕ್ ಮಾಡಿ. ಅದಾದ್ಮೇಲೆ ಜಸ್ಟ್ ಒಂದು ಹತ್ತರಿಂದ ಹದಿನೈದು ಸೆಕೆಂಡ್ ಟೈಮ್ ಕೂಡ ಕೊಡಿ, ನಿಮ್ಮ ಫೋಟೋ ಇಲ್ಲಿ ರೆಡಿ ಕೂಡ ಆಗುತ್ತೆ. ನೋಡ್ಬೋದು ಕೆಳಗಡೆ ಜಸ್ಟ್ ಎ ಸೆಕೆಂಡ್ ಅಂತ ಬರ್ತಾ ಇದೆ. ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಫ್ರೆಂಡ್ಸ್. ಅದಾದ್ಮೇಲೆ ನೋಡ್ಬೋದು ನಿಮ್ಮ ಫೋಟೋ ಇಲ್ಲಿ ರೆಡಿ ಕೂಡ ಆಗ್ಬಿಡುತ್ತೆ. ಕೆಳಗಡೆ ನೋಡ್ಬೋದು, ಅಂದ್ರೆ ಈ ಒಂದು ಫೋಟೋಗೂ ಮತ್ತೆ ಈ ಒಂದು ಫೋಟೋಗೂ ಡಿಫ್ರೆನ್ಸ್ ಕೂಡ ನೋಡ್ಬೋದು. ಇದು ಮೇಲಿಂದ ತೆಗೆದಿರೋ ತರ ನಮಗೆ ಎಡಿಟ್ ಮಾಡಿ ಕೂಡ ಕೊಟ್ಟಿದೆ. ಸೊ ಇಷ್ಟೇ. ಈಗ ಇದಾದ್ಮೇಲೆ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಮೇಲ್ಗಡೆ ಸೇವ್ ಅಂತ ಒಂದು ಐಕಾನ್ ಕೂಡ ಕಾಣುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ತುಂಬಾ ಈಸಿ ಈ ಒಂದು ಇಮೇಜ್ ಅನ್ನ ಫಸ್ಟ್ ನಿಮ್ಮ ಗ್ಯಾಲರಿಗೆ ಸೇವ್ ಕೂಡ ಮಾಡ್ಕೊಬೇಕಾಗುತ್ತೆ. ಅದಾದ್ಮೇಲೆ ಜೆಮಿನಿ ಕೆಲಸ ಮುಗೀತು. ಈಗ ನೀವು ಡೈರೆಕ್ಟ್ ಆಗಿ ಗೂಗಲ್ ಕ್ರೋಮ್ಗೆ ಬರಬೇಕಾಗುತ್ತೆ. ಅದಾದ್ಮೇಲೆ ಇಲ್ಲೊಂದು ವೆಬ್ಸೈಟ್ ಅನ್ನ ಕೂಡ ಸರ್ಚ್ ಮಾಡಿ, ಫ್ಲೋ ಎ ಐ ಅಂತ. ಇದು ಕೂಡ ಗೂಗಲ್ ಅವರ ಒಂದು ಆ ಹೊಸ ವೆಬ್ಸೈಟ್ ಕೂಡ ಆಗಿದೆ. ಸಿಂಪಲ್ಗೆ ಫ್ಲೋ ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸ್ಟಾರ್ಟಿಂಗ್ ಇಲ್ಲೂ ಕೂಡ ಅಷ್ಟೇ ನೀವು ಸೈನ್ ಅಪ್ ಕೂಡ ಮಾಡ್ಕೊಬೇಕಾಗುತ್ತೆ. ಸೈನ್ ಅಪ್ ಮಾಡ್ಕೊಂಡ್ಮೇಲೆ ನೋಡ್ಬೋದು ಕೆಳಗಡೆ ಕ್ರಿಯೇಟ್ ವಿತ್ ಫ್ಲೋ ಅಂತ ಕಾಣುತ್ತಲ್ಲ, ಸಿಂಪಲ್ ಆಗಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಇಲ್ಲಿ ನಾವು ಡ್ರೋನ್ ಶಾಟ್ ಅನ್ನ ಅಂದ್ರೆ ವಿಡಿಯೋವನ್ನ ಎಡಿಟ್ ಕೂಡ ಮಾಡ್ಕೊಬೇಕಾಗುತ್ತೆ. ಸಿಂಪಲ್ಗೆ ನ್ಯೂ ಪ್ರಾಜೆಕ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸಿಂಪಲ್ ಗುರು, ಆರಾಮಾಗಿ ಎಡಿಟ್ ಕೂಡ ಮಾಡ್ಕೊಬೋದು. ಆರಾಮಾಗಿ ಕುತ್ಕೊಂಡು ನೋಡಿ. ಅದಾದ್ಮೇಲೆ ನೋಡ್ಬೋದು ಕೆಳಗಡೆ ಟೆಕ್ಸ್ಟ್ ಟು ವಿಡಿಯೋ ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಎರಡನೇ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಬೇಕಾಗುತ್ತೆ, ಫ್ರೇಮ್ಸ್ ಟು ವಿಡಿಯೋ ಅಂತ. ಸಿಂಪಲ್ ಆಗಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಕೆಳಗಡೆ ಪ್ಲಸ್ ಐಕಾನ್ ಕೂಡ ಬರುತ್ತೆ. ಸಿಂಪಲ್ ಆಗಿ ಪ್ಲಸ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಎರಡು ಆಪ್ಷನ್ ಕೂಡ ಇಲ್ಲಿ ಬರುವಂಥದ್ದು, ಒಂದು ಒಂದು ಜನರೇಟ್ ಇಮೇಜ್ ಮತ್ತೆ ಇನ್ನೊಂದು ಅಪ್ಲೋಡ್ ಅಂತ. ಸಿಂಪಲ್ ಆಗಿ ಅಪ್ಲೋಡ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೀವು ಗೂಗಲ್ ಜೆಮಿನಿಂದ ಫೋಟೋವನ್ನ ಎಡಿಟ್ ಮಾಡ್ಕೊಂಡಿದ್ರಲ್ಲ, ಆ ಒಂದು ಫೋಟೋವನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಇಲ್ಲಿ ಕ್ರಾಪ್ ಅನ್ನ ಕೂಡ ಮಾಡ್ಕೊಬೇಕು ಅಂತ ನೋಡ್ಬೋದು. ಅಂದ್ರೆ ಫುಲ್ ಫೋಟೋವನ್ನ ನಾವಿಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳೋಕ್ಕಾಗೋದಿಲ್ಲ, ಹಾಗಾಗಿ ಜಸ್ಟ್ ಈ ರೀತಿಗೆ ಕ್ರಾಪ್ ಅನ್ನ ಮಾಡ್ಕೊಳ್ಳಿ. ಎಷ್ಟು ಬೇಕು ಅಂದ್ರೆ ನಿಮ್ಮ ಮನೆ ಆಗಿರ್ಬೋದು, ನಿಮಗೆ ಯಾವ ರೋಡ್ ಬೇಕು, ನಿಮ್ಮ ವಿಲೇಜ್ ಫೋಟೋ ಕ್ಯಾಪ್ಚರ್ ಮಾಡ್ಕೊಂಡಿದ್ರಿ ಅಂದ್ರೆ ಯಾವ ರೋಡ್ ಬೇಕು ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಕೆಳಗಡೆ ನೋಡ್ಬೋದು ಕ್ರಾಪ್ ಅಂಡ್ ಸೇವ್ ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ತದೆ ನಂಗೆ ಜಸ್ಟ್ ಒಂದು ಒಂದು ಐದು ಸೆಕೆಂಡ್ ಟೈಮನ್ನು ಕೂಡ ಕೊಡಿ, ಆ ಒಂದು ಫೋಟೋ ಇಲ್ಲಿ ಅಪ್ಲೋಡ್ ಕೂಡ ಆಗುತ್ತೆ. ಅದಾದ್ಮೇಲೆ ಫ್ರೆಂಡ್ಸ್ ನೋಡ್ಬೋದು ಇಲ್ಲಿ ಫೋಟೋ ಅಪ್ಲೋಡ್ ಕೂಡ ಆಗಿದೆ. ಅದಾದ್ಮೇಲೆ ನೀವು ಇಲ್ಲಿ ವಿಡಿಯೋನ ಜನರೇಟ್ ಮಾಡೋಕ್ಕಿಂತ ಮುಂಚೆ ಇನ್ನೊಂದು ಪ್ರಾಂಪ್ಟ್ ಅನ್ನ ಕೂಡ ಹಾಕಬೇಕಾಗುತ್ತೆ. Animate this image as a smooth realistic drone shoot ಅಂತ ಎಂಟರ್ ಮಾಡಿ. ಅದಾದ್ಮೇಲೆ ನೋಡ್ಬೋದು ಸೈಡಲ್ಲಿ ಆರೋ ಮಾರ್ಕ್ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ತಾ ನನಗೆ ಜಸ್ಟ್ ಒಂದು ಎರಡು ನಿಮಿಷ ಟೈಮ್ ಕೊಡಿ, ನಿಮ್ಮ ವಿಡಿಯೋಲಿ ರೆಡಿ ಆಗಿ ಸ್ಟಾರ್ಟ್ ಕೂಡ ಆಗುತ್ತೆ. ಎರಡು ನಿಮಿಷ ವೆಯ್ಟ್ ಮಾಡಿದ ನಂತರ ಫೈನಲ್ ನಮ್ಮ ವಿಡಿಯೋಲಿ ರೆಡಿ ಕೂಡ ಆಗಿದೆ. ನೋಡಿದ್ರಿ ಅಂದ್ರೆ ನಿಜವಾಗ್ಲೂ ಶಾಕ್ ಆಗಿ ಹೋಗ್ತೀರಾ. ಇಲ್ಲಿ ಪ್ಲೇ ಮೇಲೆ ಕ್ಲಿಕ್ ಮಾಡ್ತೀನಿ. ಡ್ರೋನ್ ಅಲ್ಲಿ ಕ್ಯಾಪ್ಚರ್ ಆಗ್ಬೇಕಾದ್ರೆ ಯಾವ ತರ ಸೌಂಡ್ ಬರುತ್ತಲ್ಲ ಅದೇ ರೀತಿ ಸೌಂಡ್ ಲೈಟ್ ಆಗಿ ಕೂಡ ಬರುತ್ತೆ. ಫ್ರೆಂಡ್ಸ್ ನೀವೆಲ್ಲಿ ಅಬ್ಸರ್ವ್ ಕೂಡ ಮಾಡ್ತಿದ್ರ, ಸೌಂಡ್ ಕೂಡ ಬರ್ತಿದೆ ಲೈಟ್ ಆಗಿ. ಸೊ ಯಾವುದೇ ಕಾರಣಕ್ಕೂ ಗೊತ್ತಾಗಲ್ಲ ಗುರು, ನೀವು ಒಂದು ಎ ಐ ವಿಡಿಯೋನ ಯೂಸ್ ಮಾಡ್ಕೊಂಡು ಶೂಟ್ ಮಾಡೋದು ಅಂತ. ನೋಡ್ತಿದ್ರ ಡ್ರೋನ್ ಅಲ್ಲಿ ಯಾವ ತರ ಕ್ಯಾಪ್ಚರ್ ಮಾಡ್ತೀವಲ್ಲ ಸೇಮ್ ಟು ಸೇಮ್ ಅದೇ ರೀತಿ ಕೂಡ ಬಂದಿರುವಂಥದ್ದು. ಮನೆ ಆಗಿರ್ಬೋದು, ಅಲ್ಲಿರೋ ಮರ ಆಗಿರ್ಬೋದು, ಪ್ರತಿಯೊಂದು ಕೂಡ ರಿಯಲಿಸ್ಟಿಕ್ ಕೂಡ ಕಾಣ್ತಿದೆ. ನೀವೇ ಅಬ್ಸರ್ವ್ ಕೂಡ ಮಾಡ್ಬೋದು. ಇದನ್ನ ನೀವು ಡೌನ್ಲೋಡ್ ಮಾಡ್ಕೋಬೇಕು ಅಂದ್ರೆ ಹಾಗೆ ಸ್ವಲ್ಪ ಮೇಲ್ಗಡೆ ಬನ್ನಿ, ಮೇಲ್ಗಡೆ ನೋಡ್ಬೋದು ಡೌನ್ಲೋಡ್ ಐಕಾನ್ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನಿಮ್ಗೆ ಇದು ಅನಿಮೇಟೆಡ್ ಗಿಫಲ್ಲಿ ಬೇಕಾ ಇಲ್ಲಾಂದ್ರೆ ಒರಿಜಿನಲ್ ಸೈಜಲ್ಲಿ ಬೇಕಾ ಅದನ್ನ ಕೂಡ ಕೇಳುತ್ತೆ. ಸಿಂಪಲ್ ಆಗಿ ಒರಿಜಿನಲ್ ಸೈಜ್ ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ತುಂಬಾ ಈಸಿ ನೀವು ಈ ಒಂದು ವಿಡಿಯೋನ ಡೌನ್ಲೋಡ್ ಕೂಡ ಮಾಡ್ಕೋಬಹುದು. ಅದಾದ್ಮೇಲೆ ಯಾವ್ದಾದ್ರು ಒಂದು ಎಡಿಟಿಂಗ್ ಅಪ್ಲಿಕೇಶನ್ ಓಪನ್ ಮಾಡ್ಕೊಳ್ಳಿ. ನಾನು ಇನ್ಶಾಟನ್ನು ಯೂಸ್ ಕೂಡ ಮಾಡ್ತೀನಿ. ನೋಡ್ಬೋದು ಇಲ್ಲಿ ಪ್ಲೇ ಮಾಡಿದ್ರಿ ಅಂದ್ರೆ ಆ ಒಂದು ವಿಡಿಯೋಲಿ ಬರುವಂಥದ್ದು. ಅದಾದ್ಮೇಲೆ ಬೇರೆ ಒಂದು ಸ್ವಲ್ಪ ಎಡಿಟಿಂಗ್ ಮಾಡಬೇಕು ಇಲ್ಲಾಂದ್ರೆ ಸಾಂಗ್ ಏನಾದರೂ ಸೇರಿಸಬೇಕು ಅಂದರೆ ತುಂಬ ಈಸಿಯಾಗಿ ನೀವು ಈ ಒಂದು ಎಡಿಟಿಂಗ್ ಅಪ್ಲಿಕೇಶನ್ ಮೂಲಕ ಅದನ್ನು ಕೂಡ ಮಾಡ್ಕೊಬೋದು. ನೋಡ್ಬೋದು ಎಷ್ಟು ಸಿಂಪಲ್ ಆಗಿ ಮತ್ತೆ ಎಷ್ಟು ರಿಯಲಿಸ್ಟಿಕ್ ಆಗಿ ಈ ಒಂದು ಅಂದ್ರೆ ಗೂಗಲ್ನ ಎ ಐ ಎಷ್ಟು ಸಖತ್ತಾಗಿ ವಿಡಿಯೋನ ಎಡಿಟ್ ಮಾಡಿ ಕೊಟ್ಟಿದೆ ಅಂತ ನೀವೇ ಲೈವ್ ಆಗಿ ಅಬ್ಸರ್ವ್ ಮಾಡ್ತಾ ಇದ್ದೀರಾ. ಈ ರೀತಿ ವಿಡಿಯೋನ ಮಾಡಿ ನೀವು ಕೂಡ ಇನ್ಸ್ಟಾಗ್ರಾಮ್ ಆಗಿ ಅಪ್ಲೋಡ್ ಮಾಡಿದ್ರಿ ಅಂದ್ರೆ ಒಳ್ಳೆ ವ್ಯೂಸ್ ಅನ್ನ ಕೂಡ ಪಡ್ಕೋಬಹುದು. ಟ್ರೈ ಮಾಡಿ ಈ ಒಂದು ವಿಡಿಯೋನ ಆದಷ್ಟು ಎಲ್ಲೆಲ್ಲಿ ಶೇರ್ ಮಾಡೋಕ್ಕಾಗುತ್ತೆ ನಿಮ್ಮ friends, family groups, WhatsApp, Facebook ಎಲ್ಲ ಕಡೆ ಶೇರ್ ಮಾಡಿ. ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ. ಇದೇ ರೀತಿ ಹೆಚ್ಚಿನ ಕಂಟೆಂಟ್ಗಳಿಗಾಗಿ ಚಾನಲ್ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. Thanks for watching.